ನೀನು ಈ ಡ್ರೆಸ್ ಹಾಕೊಂಡು ಒಳ್ಳೆ ಕೇಳಲಿ, ಆ ನೀಲಿ ಬ್ಯಾಗ್ ತಂದಿದೆಯಲ್ಲ, ಲೈಟ್ ಕಲರ್ ಬ್ಯಾಗ್ ತಂದಿರ
ಪರ್ಚೇಸ್ ಮಾಡೋಣ ಬ್ಯಾಂಗ್ಳೂರ್ ಸಿಟಿಲಿ.
ಅಲ್ಲ, ಹೌದಲ್ವಾ? ಒಂದು ಅದು ಏನು ಕಾಲೇಜಿಗೆ ಹೋಗ್ತಿದೀಯಾ, ಸ್ಕೂಲಿಗೆ ಹೋಗ್ತಿದೀಯಾ? ಹಾ? ಹಾ? ಏ ಅಲ್ಲ, ನಿನ್ ಬಿಟ್ರೆ ಇವಳು ವಾರ್ಡಲ್ಲಿ ಹೋದ್ರೆ ಆ ಸ್ಟೂಡೆಂಟ್ ಕಳಿಸ್ಬೇಡಿ, ಆ ಸ್ಟೂಡೆಂಟ್ ಕಳಿಸ್ಬೇಡಿ ಅಂತ ನಮಗ್ ತಲೆ ತಿಂತ ಪೇಷಂಟ್ ಯಾರು ಏ ಬಂದಿದ್ರಲ್ಲಪ್ಪ ಸಿಸ್ಟರ್ ಅಂದ್ರೆ ಆ ಸ್ಟೂಡೆಂಟ್ ಬಂದಿದ್ದು ಮೇಡಮ್, ದೊಡ್ಡವ್ರ್ ಕಳಿಸಿ, ಅವನಿಗೆ ನಾನೇ ಹೋಗ್ಬೇಕು, ದೊಡ್ಡವ್ರ್ ಕಳಿಸಿ.
ನಮಸ್ಕಾರ ಎಲ್ರಿಗೂ, welcome back to my YouTube channel. So ಇವತ್ತು ನನ್ನ ಫ್ರೆಂಡು ನನ್ನ ಪಿಕಪ್ ಮಾಡಿದ್ರು. ನಾನು ಮತ್ತು ಅವರು ಇಬ್ಬರು ಕೂಡ ಹೋಗಿ ಅವ್ರದೇ ಕಾರಲ್ಲಿ ಹೋಗಿದ್ದೆ. ಅವ್ರ ಕಾರ್ನ ಅಲ್ಲೇ ನಮ್ಮ ಹಾಸ್ಪಿಟ್ಲ್ ಹತ್ರ ಪಾರ್ಕ್ ಮಾಡಿಬಿಟ್ಟು ಇವಾಗ ನಾವು ಹೊರಟಿರೋದು ಬ್ಯಾಂಗ್ಳೂರಿಗೆ. ಸೊ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ Hassan to Bangalore journey. So ಇದು ಪಾರ್ಟ್ ಒನ್ ಆಗಿರುತ್ತೆ. ಸೊ ಇದರಲ್ಲಿ ನಾವು ಯಾರ್ಯಾರೆಲ್ಲ ಬಂದ್ವಿ, ಸೊ ಇನ್ನೂ ಹೊರಡೋಕ್ಕಿಂತ ಮುಂಚೆ ನಾನು ಮಾಡಿರ್ತಕ್ಕಂಥ ವೀಡಿಯೋ ಇದು. ಸೊ ಹೋಗ್ತಾ ಹೋಗ್ತಾ ಜರ್ನಿ ವಿಡಿಯೋಸ್ ಕೂಡ ಇನ್ನೂ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ವಿಡಿಯೋನ ನೋಡಿ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಆಲ್ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ನಾವು ಇವತ್ತು ಹೊರಟಿರೋದು ಒಳ್ಳೆ ಕಾಸ್ಗೋಸ್ಕರ. ಏನಂದರೆ ನಾವು ಏನು ಟಿಕೆಟ್ ತೊಗೊತೀವಿ ಮ್ಯೂಸಿಕಲ್ ಇವೆಂಟ್ ನೋಡಲಿಕ್ಕೆ, ಆ ಒಂದು ಟಿಕೆಟ್ ದರ ಎಲ್ಲ ಕೂಡ ಪ್ಯಾಲಿಯೇಟಿವ್ ಕೇರ್ ಅಂದರೆ ಕ್ಯಾನ್ಸರಿಂದ ಬಳಲ ಬಳಲ್ತಾ ಇರ್ತಕ್ಕಂಥ ಓಲ್ಡ್ ಏಜ್ ಪೀಪಲ್ಗೆ ಕೇರ್ ಕೊಡಲಿಕ್ಕೆ ಅದು ಯುಟಿಲೈಸ್ ಆಗುತ್ತೆ.
ಪ್ಲೀಸ್ ಎಲ್ಲ ಮಾಡಿ, ನನ್ನ ಸೇರ್ಸ್ ಮಾಡಿ ನೀನು. ಎಲ್ಲರೂ ಪೋಸ್ ಕೊಡ್ಬೇಕು.
ಸೊ ಹಾಗಾಗಿ ನಾವು ಒಳ್ಳೆ ಕಾಸ್ಗೋಸ್ಕರ ಇವತ್ತು ಹೊರಟಿರ್ತಕ್ಕಂಥದ್ದು.
ಏನಾರು ಹೇಳ್ಬೇಕು ಈಗ. ಆಗ ರೂಪ ರೂಪ ಅನ್ಬಿಟ್ರೆ ಈಗ ಶಾಪ್ ಸೀಟು. ಬನ್ನಿ ಬನ್ನಿ ಬನ್ನಿ. ಇದು ಬೇರೆಯವರಿಗೆ, ನರ್ಸಿಂಗ್ ಆಫೀಸರ್ಗೆ ಅದು. ಹಾ
ಸೆಕೆ ಅಲ್ಲ, ಇದು ಹೀಟ್ ಆಗುತ್ತೆ ಬೇಗ.
ಓಹೋ, ಅದೇ.
ಫೈಬರ್
ಕಿಟಕಿ ಎಲ್ಲ ಓಪನ್ ಮಾಡಿ ಪ್ಲೀಸ್, ಕಿಟಕಿ ಓಪನ್ ಮಾಡಿ.
ಕಿಟಿಕೆ ಬಾಯಿ ಎಲ್ಲ ಓಪನ್ ಮಾಡಿ
ಓ ಬರ್ಬೇಕು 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 ಬರ್ಬೇಕು.
ಬರ್ರಿ. Welcome.
ಏ ಬರ್ರಿ ಬರ್ರಿ, you looking cute. ಹಾ ಕಮ್. ಹಾ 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 ಮೇಡಮ್ ಈಗ ಬರ್ತೀನಿ ಒಂದ್ ಕಡೆಯಿಂದ ಕ್ಯಾಮ್ರಾಮ್ಯಾನ್. ಹೌದಾ, ಬರ್ಲಿ ಬರ್ಲಿ, ತೊಂದ್ರೆ. ಯಾರದು? ಓ, ನಿಮ್ ಫೇವ್ರೇಟ್ ಅಲ್ವಾ? ಹೇಳ್ತಿರ್ತಾರೆ ಯಾವಾಗ್ಲೂ ನಿಮ್ ಬಗ್ಗೆ. ತೋರ್ಸಪ್ಪ ಲಾಸ್ಟ್ ಫೇಸು, ಹಾಯ್ ಮಾಡಿ ಎಲ್ಲ. ಹಾ, ಇದೆಲ್ಲ ಮೆಮೊರೀಸು ನನ್ನ ಯೂಟ್ಯೂಬಲ್ಲಿ ಇರ್ಬೇಕು. ನೀವು ಹಾಯ್ ಮಾಡಿ. ಹಾಯ್. ಇದ್ಯಾರಿಗೆ ಸೀಟು ಮೇಡಮ್? ಲಾಸ್ಟ್ ಅಲ್ಲಿ ನೀವಿಬ್ರೇ ಸಿಕ್ಕಿರೋದು, ಲಾಸ್ಟ್ ವಿಡಿಯೋದಲ್ಲಿ ಇದ್ದವರು. ಹಾ, ಸೀನಿಯರ್ಸ್ ಅಲ್ಲಿ, ಸೂಪರ್ ಸೀನಿಯರ್ಸ್ ಅಲ್ಲಿ ನೀವಿಬ್ರೆ. ಹಾಯ್ ಮಾಡಿ ನೀವು. ಹಾ, ಸೂಪರ್. ಮಾತಾಡ್ರಿ. ಏನ್ ಹೆಂಡತಿ ಜೊತೆ ಬಂದು ಕೂತ್ಕೊಂಡ್ಬಿಟ್ಟಿಲ್ಲ ನೋಡಿ, ಮಾತೇ ಬರ್ತಿಲ್ಲ. ರಿಸ್ಟ್ರಿಕ್ಷನ್ ಮಾಡ್ತೀರಿ ಮೇಡಮ್ ನೀವು ಹಸ್ಬೆಂಡ್ಗೆ?
ಏ ಇಲ್ಲ ಇಲ್ಲ ಇಲ್ಲ, ಹಂಗೆಲ್ಲ ಏನಿಲ್ಲ.
ಹಾಯ್ ಹೇಳ್ರಲ್ಲ.
ನೀವು ಹೇಳಿ, ಹಾಯ್ ಹೇಳಿ. ನೀವು ಮಾಡಿ, ನನ್ನ ಬಾಡಿ ಗಾರ್ಡ್ಸ್ ಇಬ್ರು.
ಹಾಯ್.
ಅಲ್ಲೇ ಕುತ್ಕೊಳ್ಳಿ.
ಓ ಚೆನ್ನಮ್ಮ ಮೇಡಮ್ ಬರ್ತಾವ್ರೇನ? ಬಂದ್ರ ಎಲ್ಲ? ಚೆನ್ನಮ್ಮ ಮೇಡಮ್ ಒಂದು ಸೀಟ್ ಹಿಡ್ಕೋಬೇಕಾಯ್ತು.
ಆ್ಯಕ್ಚುಲಿ ನಮಗೆ ಜರ್ನಿ ಮಾಡುವಾಗ ತಿಂಡಿ ಆಗಿರ್ಬೋದು ಮತ್ತು ಲೈಟಾಗಿ ಏನಾದರೂ ಮಧ್ಯದಲ್ಲಿ ಸ್ನ್ಯಾಕ್ಸ್ ಆ ಥರ ಪ್ರತಿಯೊಂದು ಕೂಡ ಆಲ್ರೆಡಿ ಇಲ್ಲಿಂದನೇ ಕ್ಯಾರಿ ಮಾಡ್ಕೊಂಡು ತೊಗೊಂಬರ್ ಹೋಗ್ತಾ ಇದ್ದೀವಿ.
ಬ್ಲ್ಯಾಕ್ ಹಾಕೋದು ಯಾವಾಗ ಮದ್ವೆ ಸಮಯದಲ್ಲಿ ಯೂಶಲಿ ಹಾಕ್ತಾರೆ.
ಹಾ
ನೀನು ಈಗ ರೆಗ್ಯುಲರ್ ಹಾಕಿದ್ರೆ ಒಂಥರ ಖುಷಿ ಆಗುತ್ತೆ.
ಹೌದು, ನಾನು ಹಾಕೋದೇ ಯಾವಾಗ್ಲೂ ಬ್ಲ್ಯಾಕ್ ಬಳೆ.
ಹೌದಾ?
ಹ್ಮ್
ಚೆನ್ನಾಗಿದೆ. ಇಲ್ಲ ಇಲ್ಲ, ಮಾಡ್ತೀರಾ ಅಂತ ಕಿಟಕಿಯಿಂದ ಹಾರಕತ್ಬಿಟ್ರು.
ನಿಜ. ಇಲ್ಲ ಇಲ್ಲ ಇಲ್ಲ, ಫ್ರೀ ಮಾಡಿದ ಮೇಲೆ ಯಾವಾಗ ಹಿಂದಕ್ಕೆ ಹೋದ್ರು ನಾವು ಫ್ರೆಂಡ್ ದುಡ್ಡು ಕೊಡ್ತೀವಲ್ಲ, ನಾವು ಮುಂದಕ್ಕೆ ಬಂದ್ವಿ.
ನೀನ್ ಸರಿಯಾಗಿ ನೋಡಿಲ್ಲ.
ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರಲ್ಲ, ನಾವು ಜಾಸ್ತಿ ಕೊಡ್ತೀವಿ ದುಡ್ಡು, ಅದಕ್ಕೆ ನಮಗೆ ಫ್ರಂಟ್ ಅಲ್ಲಿ ಹಾಕಿದ್ರು.
ನೆಕ್ಸ್ಟ್ ಈಗ ಈಗ ಹಿಂಗ್ ಎರಡು ದಿನ ಅಂತಾನೆ ನೆಕ್ಸ್ಟ್ ನಿಮ್ಗೂ ಫ್ರೀ ಮಾಡ್ಬಿಡ್ತಾರೆ.
ಬೇಡ, ಅಷ್ಟೊತ್ತಿಗೆ ಬಿದ್ದೋಗ್ತಾರೆ.
ಎರಡೂವರೆ ವರ್ಷ ನಮಗೆ, ಎರಡೂವರೆ ವರ್ಷ ನಿಮಗೆ.
ಓ
ನೆಕ್ಸ್ಟ್ ನೆಕ್ಸ್ಟ್
ಬರ್ಬೇಕು ಬರ್ಬೇಕು
ನಾನು ಇನ್ನೊಂದ್ಸರಿ ಬರ್ಲಾ?
ನೋಡಿ. ಹಾ ಕಂಫರ್ಟ್ ಆಗಿ ಬಂದವ್ರು ಅವರು, ಕಂಫರ್ಟ್ ಆಗಿ.
ಬಿ ಪಿ ಮಾಡಿ.
ಸುಕನ್ಯಾ ಸಿಸ್ಟರ್ ಬಂದ್ರು ಕಣಮ್ಮ.
ವಯಸ್ಕರಿಗೆ ಸೀಟ್ ಇದೆಯಾ?
ಮೇಡಮ್ ಬರ್ತೀರಾ ಇಲ್ಲಿ? ಇಲ್ಲೇ ಬರ್ತೀರಾ?
ಓಕೆ.
ಇಲ್ಲಾರ ಇಲ್ಲಿ ಬನ್ನಿ, ಇಲ್ಲ ಅವ್ರ ಜೊತೆಗೆ ಸಿಗ್ಲಿ ನಿಮಗೆ.
ಯಾರು?
ಇವರು ಮೇಡಮ್ Surekha madam, Surekha madam
ಎಲ್ಲ ವಯಸ್ಸಾದವ್ರು ಕಣಮ್ಮ. hi.
ಹಂಗಿರ್ಬೇಕು ಕ್ರೇಜು.
ಅವ ಜಂಟ ಬಿಟ್ರೆ ಬಿಡ್ತಾಳೆ, ರೇಖಾ ಬಿಡಲ್ಲ. ಎಲ್ಲ ರೇಖಾ?
ಇಲ್ಲ
ಏನ್ ಅಭಿಮಾನಿಗಳು!
ಎಲ್ಲ ನನ್ನ ವಿಡಿಯೋಗೋಸ್ಕರ.
ಹಾಯ್.
ಫ್ಯಾನ್ ಇಲ್ಲ.
ಅದೊಂಚೂರು ಬ್ಯಾಗ್ ತಕ್ಕತ್ತೀರಿ ಯಾರ್ದು?
ತೊಂದ್ರೆ ಮೇಲೆ.
ಒಬ್ಬ ಕೂತ್ಯಾರ ನೋಡಿ.
ಓ ಕೇಳ್ರಿ.
ನೀನು ವಿಡಿಯೋ ಬರ್ಲಿ ಅಂತ ನಾನು ಚೆನ್ನಾಗಿ ವಿಡಿಯೋ ಮಾಡು, ಹೆಂಗೆಂಗ ಮಾಡ್ಬೇಡ.
ಇಲ್ಲ ಇಲ್ಲ,
ಇವ್ರು ಯಾರು ಅಂತ ಕೇಳ್ಬೇಕು.
ಓ
ಏನಪ್ಪ?
ರಥ ಮಾಡ್ರದ ಇದೆಲ್ಲ.
ಫೌಂಡೇಶನ್ ಏನೇನು ಹಚ್ಕೊಂತಿಲ್ಲ, ಏನ್ ಹಾಕಿಲ್ಲ.
ಹಾ ಕರೆಕ್ಟಾಗಿ ಹೇಳಿದಾರದ, ಕರೆಕ್ಟು. ಪೃಥ್ವಿ ಬಂದ್ಲಾ?
ದೃಷ್ಟಿ ಮಾಡ್ಕೊಬಿಟ್ರೆ ಇಲ್ಲೇ ಅಂತ.
ಕುಚ್ಚು ಇದಾನೆ ಅಂದ್ರೆ ಎಂಟರ್ಟೈನ್ಮೆಂಟ್ ಏನ್ ಕಡಿಮೆ ಇರಲ್ಲ. ಹಾ ಅದಕ್ಕೆ.
ಬಂದ್ರು ಬಂದ್ರು. ನೋಡು, ಅವಳು ನಮ್ಮವಳೆ ಕಣಮ್ಮ, ಇಲ್ಲೇ ಕೂತಿದ್ದಾಳೆ.
ಪೃಥ್ವಿ ಹಾಯ್ ಹೇಳು. ನೋಡ, ನಾನು ನೀನ್ ಹೇಳೋದಕ್ಕೋಸ್ಕರ, ನೀನ್ ಬರೋದಕ್ಕೋಸ್ಕರ ಕಾಯ್ತಾ ಇದ್ದೆ. ಹಾ ನಾನು ಬ್ಲ್ಯಾಕ್, ಅವಳು black,
ನಾನು red,
black and red. Non full black.
ನಾನು ರೆಡ್.
ಹಾ
ನೀರ್ ಬೇಕಾ? ಸೀಟ್ ಬ್ಯಾಲೆನ್ಸ್ ಇದೆ. ನಾನು ಶೀಲಾ ಅನ್ಕೊಂಡ್ ಶೀಲಾ ಅಕ್ಕ ಅಂತಾನೆ ಹಾಕೊಂಡ್ಬಿಟ್ಟಿದ್ದೀನಿ, ಗೊತ್ತಿಲ್ಲ. ಶೀಲಾಗೆ ಹೇಳ್ದೆ.
ಹಾ ವೈಟ್ ಅಂಡ್ ವೈಟ್ ಅಲ್ಲಿ ಬರ್ಬೋದಾಗಿತ್ತಲ್ಲ, ಯಾಕೆ ಯೂನಿಫಾರ್ಮ್ ತೆಗೆದ್ರಿ?
ಅಲ್ಲ, ಇನ್ನು ಡ್ರೈವರ್ ಬಂದಿಲ್ಲ.
ಅದಕ್ಕೆ ಎಲ್ಲಿದ್ಯಾ?
ಇವ್ರಿಗೆ ಝೂಮ್ ಮಾಡಿ. ಹಾ.
ಇಲ್ಲೂ ಕಿಟ್ ತಗೊಂಡಿದ್ದೀರಲ್ರಿ.
ಏ ಟ್ಯಾಬ್ಲೆಟ್ ಬಾಕ್ಸು ಯಾರಿಗಾದ್ರು ಬೇಕಾದ್ರೆ.
ಇನ್ ಯಾರು ಮಿಸ್ ಆಗಿದ್ರೆ ಫೋನ್ ಮಾಡಿ ಯಾರು.
ಏನ್ ಹೇಳಿದ್ರು ಹೇಳಿ, ಏನ್ ಹೇಳಿದ್ರು,
ಏ ರಿಪೀಟ್ ಇಲ್ಲ, ಗೋಲ್ಡನ್ ವರ್ಡ್ಸ್.
ಏನ್ ಹೇಳಿದ್ರು ಮೇಡಮ್?
ತುಂಬಾ ಮೇಳಕ್ ಹೋಗಿದ್ರಂತೆ, ಟಾಯ್ಲೆಟ್ ರೂಮ್ ಅಲ್ಲಿ ನೀರಲ್ಲಿ ಬರ್ತಿದ್ದ ಅಂತ ಕೇಳಿದ್ರು. ಅವನ್ನೇ ತಂದಿದ್ದು ಹತ್ತು ಲೀಟರ್ ಅಂತ ಹೇಳಿದ್ರು ಅವರು. ದಿನ ಒಯ್ಕಂತೀವಿ ತಲೆ ಮೇಲೆ ಅಂತ.
ಸೊ ಈ ಗಾಡಿ ನಿಜವಾಗ್ಲೂ ಕಂಫರ್ಟ್ ಇಲ್ಲಪ್ಪ.
ಇಲ್ಲ, ಅದು ಸ್ವಲ್ಪ
ಚೂರ್ ಕೊಡಿ, ಒಂಚೂರು ಹೋಗ್ಬಿಟ್ಕೊಂಡ್ ಬಿಡ್ತೀನಿ.
ನಮ್ಮ ನಿಮ್ ತಂಗಿ ಅಂದ್ರೆ ಹಂಗೆ ಎಳಿತಿದ್ದೆ, ಹೋದವರೆಲ್ಲ ಬರ್ತಾ ಇದಾರೆ. ಹಾ, ನೀನು ಬರ್ತೀಯ ಬಾ. ನಮ್ ಗರಡಿ ಬೆಳೆದ ಕಣ. ಅಲ್ಲ, ನೀನು ಈ ಡ್ರೆಸ್ ಹಾಕೊಂಡು ಒಳ್ಳೆ ಕೇಳಲಿ, ಆ ನೀಲಿ ಬ್ಯಾಗ್ ತಂದಿದೆಯಲ್ಲ, ಲೈಟ್ ಕಲರ್ ಬ್ಯಾಗ್ ತರಬೇಕು. ಅದೇನದ ಆ ಬ್ಲೂ ಬ್ಯಾಗ್ ಇಟ್ಕೊಂಡಿದ್ಯಲ್ಲ.
ಪರ್ಚೇಸ್ ಮಾಡೋಣ ಬ್ಯಾಂಗ್ಳೂರ್ ಸಿಟಿಲಿ ಬಿಡಿ.
ಅಲ್ಲ, ಹೌದಲ್ವಾ? ಒಂದು ಅದು ಏನು ಕಾಲೇಜಿಗೆ ಹೋಗ್ತಿದೀಯಾ, ಸ್ಕೂಲಿಗೆ ಹೋಗ್ತಿದೀಯಾ? ಹಾ? ಹಾ? ಏ ಅಲ್ಲ, ನಿನ್ ಬಿಟ್ರೆ ಇವಳು ವಾರ್ಡಲ್ಲಿ ಹೋದ್ರೆ ಆ ಸ್ಟೂಡೆಂಟ್ ಕಳಿಸ್ಬೇಡಿ, ಆ ಸ್ಟೂಡೆಂಟ್ ಕಳಿಸ್ಬೇಡಿ ಅಂತ ನಮಗ್ ತಲೆ ತಿಂತ ಪೇಷಂಟ್. ಯಾರು ಏ ಬಂದಿದ್ರಲ್ಲಪ್ಪ ಸಿಸ್ಟರ್ ಅಂದ್ರೆ ಆ ಸ್ಟೂಡೆಂಟ್ ಬಂದಿದ್ದು ಮೇಡಮ್, ದೊಡ್ಡವ್ರ್ ಕಳಿಸಿ, ಅವನಿಗೆ ನಾನೇ ಹೋಗ್ಬೇಕು, ದೊಡ್ಡವ್ರ್ ಕಳಿಸಿ.
ಎಲ್ಲ ನನ್ನ ಮಾನ್ ಮಗ ಹೇಳೋದು, ಏನ್ ಇಷ್ಟು ಚೆನ್ನಾಗಿ ನಿಮ್ ಫೇಸ್ನ ವಾಶ್ ಮಾಡ್ಬಿಡೋದಲ್ಲ, ಯಾವ್ದಿದು ಮೊಬೈಲ್ ಅಂತ.
ನಿಂದು ಫಸ್ಟ್ ಸೋಪ್ ಹಾಕೊಂಡು ತೊಳ್ಕ ಮೊಬೈಲ್.
ಇಲ್ಲ, ಒಂದ್ ನೈಟ್ ನೆನೆ ಹಾಕ್ಬಿಟ್ರೆ ನಡೆಯುತ್ತೆ. ಒಂದ್ ನೈಟ್ ನೆನೆ ಹಾಕ್ಬಿಟ್ರೆ ಕ್ಲೀನ್ ವಾಶ್ ಆಗ್ಬಿಡುತ್ತೆ.
ಆಕ್ಚುಲಿ ಇದು ನೀರಲ್ಲಿ ಮುಳುಗಿಸ್ಬೋದು, half an hour half an hour ಮುಳುಗಿಸ್ಬೋದು iPhone.
ಹಾ ಹೌದು, ವಾಟರ್ ಪ್ರೂಫ್ ಅದು. ಅವಾಗ ಅಷ್ಟೇ ಸ್ವಲ್ಪನೇ ವಾಶ್ ಆಗುತ್ತೆ.
ಹಾ
ಫುಲ್ ಹೋಲ್ ನೈಟ್ ನೆನ್ಸ್ರೆ ಪೂರ್ತಿ ವಾಶ್ ಆಗುತ್ತೆ.
ಬಂದಿಲ್ವಾ? ಏ ಅಪ್ಪ, ಅವಳ ಜೊತೆನೆ ಬರ್ತಿದ್ನಲ್ಲ ಲೇಟ್ ಆಗಿ ಮತ್ತೆ.
ಮಾಡ್ದೆ.
ಯಾರದು?
ಸವಿತಾ ಅಂತ ಇನ್ನೊಬ್ರು ಇದ್ದಾರೆ, ನರ್ಸಿಂಗ್ ಸ್ಟಾಫ್ ಸವಿತಾ. ಲ್ಯಾಬ್ ಟೆಕ್ನಿಷಿಯನ್ ಒಬ್ರು ಇದ್ದಾರೆ, ಇನ್ನೊಬ್ರು ಸವಿತಾ.
ಬಂದೆ ಬಂದೆ ಅಕ್ಕ.
ಆಗುತ್ತೆ. ಆಲ್ರೆಡಿ ಬೆಂಗಳೂರಿಂದ ಫೋನ್ ಮಾಡಿದಾರೆ, ಲೇಟ್ ಆಯ್ತು ನಿಮ್ದು.
ಅಕ್ಕ ಹೋಗೋಡಿ ಬಿಟ್ರೆ ನಿನಗೂ ಚಿಕ್ಕಮಗಳೂರಿಂದ ಇಲ್ವಾ?
ಹೋಬಳಿ ಎಲ್ಲಿ ಕೊಡ್ತಾರೆ?
ಕೊಡ್ತಾರಾ ನಮ್ಗಳಿಗೆ?
ಅದೇ
ಹತ್ತು ಗಂಟೆ ಬಂದು ಕೂತಿದೀವಿ ನಾವಿಲ್ಲಿ.
ಬರ್ಬೇಕಿತ್ತು.
ಆ ಪ್ಲೇಟ್ ತೆಗ್ದು ಆ ಕಡೆ ಇದಕ್ಕೆ ಸರ್ ಬೀಳುತ್ತಾ? ಹೋಯ್ತಾ ಹೋಯ್ತಾ ಬೀಳುತ್ತೆ ಆ ಕಡೆ ಖಾಲಿ. ಹ್ಮ್, ಬೀಳುತ್ತಿದ್ದು ಆ ಕಡೆ ಆ ಕಡೆ ಅಲ್ಲಿ ಇಡಿ ಅಂತ.
ಏ, ಎಷ್ಟು ಚೆನ್ನಾಗಿದೆ.
ಅಲ್ಲಿ ಹಾ, ನಾವೇ ಕೊಡಿ ಕೊಡಿ ಕೊಡಿ.
ಚಂದ ಡುಮ್ಮಿ.
ಸಿಸ್ಟರ್ ಇಟ್ಕೊಂಡ್ರೆ ಟೋಲ್ ಹತ್ರ ಕೊಡೋಣಂತೆ ಫಸ್ಟ್ ಟೋಲ್ ಸ್ಕ್ಯಾನ್ ಮಾಡಿ ಮತ್ತೆ ರಿಟರ್ನ್ ಕೊಡ್ತಾರೆ. ಇದು ನಮ್ಮ ಮನೆ ಕಾರ್ಯಕ್ರಮ ಅಂತ ಎಲ್ಲ ಹೋಗ್ತಾ ಇರೋದು. ಯಾರು ಬೇಜಾರು ಮಾಡ್ಕೋಬೇಡಿ. ಏನಾರು ಎಮರ್ಜೆನ್ಸಿ ಆದ್ರೆ ಬಾಯ್ ಬಿಟ್ಟು ಕೇಳಿ, ಗೊತ್ತಾಯ್ತಾ? ನೀರ್ ಬೇಕಾ ಏನ್ ಬೇಕೋ ಕೇಳಿ. ಗಾಡಿ ಒಳಗಡೆ ನಮ್ಮ ಎಂಪ್ಲಾಯ್ಸ್ ಇದ್ದಾರೆ, ವಾಲಂಟಿಯರ್ಸು ಕೊಟ್ಟಿದೀವಿ ಎರಡು ಜನನ, ಆಗ್ಬೋದಲ್ವಾ? ಎಲ್ಲ ಅನುಸರಿಸ್ಕೊಂಡು ಹೋಗೋಣ. ಕಾರ್ಯಕ್ರಮ ಚೆನ್ನಾಗಿ ನಡೀಲಿ. All the best.
Thank you.